ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ನಾಳೆ ದೇಶದಾದ್ಯಂತ ಅಲ್ಲದೆ ವಿದೇಶಗಳಲ್ಲೂ ತೆರೆ ಕಾಣಲಿದೆ. ಹೀಗಾಗಿ ಸುದೀಪ್ ಅಭಿಮಾನಿಗಳಲ್ಲಿ ಸಂತಸ ಮನೆ ಮಾಡಿದೆ. ಅದರಲ್ಲೂ ಬೆಣ್ಣೆ ನಗರಿಯಲ್ಲಿರೋ ಕಿಚ್ಚ ಬಾಸ್ ಅಭಿಮಾನಿಗಳಿಗಂತೂ ಇಂದಿನಿಂದಲೇ ಸಂಭ್ರಮಾಚರಣೆ. ಹೌದು, ನಗರದ ತ್ರಿನೇತ್ರ ಚಿತ್ರಮಂದಿರದ ಮುಂದೆ ತಮ್ಮ ನೆಚ್ಚಿನ ನಟನ ಬೃಹತ್ ಕಟೌಟ್ ಹಾಕಿ ಮಾಲೆ ಹಾಕಿ ಕೇಕೆ ಜೈಕಾರ ಹಾಕುತ್ತಾ ಕುಣಿದಾಡಿದರು. ಇನ್ನು ಡಿಜೆ ಹಾಡಿಗೆ ಹೆಜ್ಜೆ ಹಾಕುತ್ತಾ ನೆಚ್ಚಿನ ನಟನ ಸಿನಿಮಾ ಮಾರ್ಕ್ ಅದ್ಧೂರಿಯಾಗಿ ತೆರೆ ಕಾಣಲಿ, ಇದಕ್ಕಾಗಿ ಡಿಜೆ ನೈಟ್ ಜೊತೆ ಕಟೌಟ್ ಸಂಭ್ರಮಾಚರಣೆ ಆಚರಿಸುತ್ತಿದ್ದೇವೆ ಅಂತಾರೆ ಬನ್ನಿ ಕಿಚ್ಚ ಬಾಸ್ ಅಭಿಮಾನಿಗಳು. ಏನು ನಟ ಬಾದ್ಶಾ ಕಿಚ್ಚ ಸುದೀಪ್ ಅವರ ಸಿನಿಮಾ ಇನ್ನೇನು ತೆರೆಗೆ ಅಬ್ಬಳಿಸಕ್ಕೆ ರೆಡಿಯಾಗಿದೆ. ಅಷ್ಟರಲ್ಲಿ ನಮ್ಮ ದಾವಣಗೆರೆಯಲ್ಲಿ ಅದು ತ್ರಿನೇತ್ರ ಚಿತ್ರಮಂದಿರದ ಮುಂಭಾಗ ಅಭಿಮಾನಿಗಳು ಡಿಜೆ ಹಾಡಿಗೆ ಸಖತ್ ಸ್ಟೆಪ್ಪನ್ನು ಹಾಕ್ತಾ ಇದ್ದಾರೆ. ಏನು ನೆಚ್ಚಿನ ನಟನನ್ನು ಕಣ್ತುಂಬಿಕೊಳ್ಳಲು ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಉಳಿದಿದೆ. ಸಂಭ್ರಮಾಚರಣೆ ದಾವಣಗೆರೆಯಲ್ಲಿ ಮುಗಿಲು ಮುಟ್ಟಿದೆ.
ಸ್ಪೆಷಲ್ ಆಫೀಸರ್ ಆಗಿ ಅಪಾಯಿಂಟ್ ಮಾಡ್ತಾರೆ.
Hello hello hello, mic check, hello. ಒಂದ್ ಸ್ವಲ್ಪ ಪೂಜೆ ಮಾಡೋದ್ರ ಬಿಟ್ಟು ಸ್ವಲ್ಪ ಮುಂದಕ್ಕೆ ಬರಪ್ಪ, ಒಂದ್ 10 ಅಡಿ ಗ್ಯಾಪ್ ಮಾಡ್ರಿ. ಬ್ಯಾನರ್.
ಇನ್ನು ಬಾದ್ಶಾ ಕಿಚ್ಚ ಸುದೀಪ್ ಅವರ ಸಿನಿಮಾದ ಬಗ್ಗೆ ನಮ್ಮ ಅಭಿಮಾನಿಗಳು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ.
ನೀವು ಮಾಡಿದ್ರೆ ಜಾತ್ರೆ, ನಾವು ಮಾಡಿದ್ರೆ ಚರಿತ್ರೆ.
ಅವೆಲ್ಲ ಬ್ಯಾಡ್ರಿ, ಅವೆಲ್ಲ ಮಾತಾಡೋದಲ್ಲ ಈಗ, ಹೌದಲ್ಲ?
ಬಾಸು ಯಾವಾಗ ಅನೌನ್ಸ್ ಮಾಡಿದ್ರು ಡಿಸೆಂಬರ್ 25 ಅಂತ, ಅವತ್ತಿಂದಲೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ. ಡಿಸೆಂಬರ್ 1ನೇ ತಾರೀಕು ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇದ್ರು. ಅಲ್ಲಿಂದ ಇಲ್ಲಿವರೆಗೂ ಈಗ ಸೆಲೆಬ್ರೇಷನ್ ಹೇಗಿದೆ ಅಂದ್ರೆ, ಇವತ್ತು ಸಂಜೆಯಿಂದ ನಮಗೆ ಫುಲ್ ಇಲ್ಲಿ ಒಂಥರ ಹಬ್ಬ ತರ ಆಗ್ತಾ ಇದೆ. ನಾಳೆ ಬೆಳಗ್ಗೆ ಯಾವಾಗ ಆಗುತ್ತಪ್ಪ ಅಂತ ನಾವು ಕಾಯ್ತಾ ಇದ್ದೇವೆ. ಯಾವಾಗ ಫಿಲ್ಮ್ ಸೆಲೆಬ್ರೇಷನ್ ಎಲ್ಲ ನೋಡಿ, ಅಭಿಮಾನಿಗಳು ಎಷ್ಟು ಒಂದು ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಾರೆ. ಹಬ್ಬದ ವಾತಾವರಣ ಆಗಿದೆ ಇಲ್ಲಿ. ನೋಡಿ, ನೀವೇ ನೋಡಿ, ಇಲ್ಲಿ ಎಷ್ಟು ಹಬ್ಬ ಅಂತ ನೋಡಿ. ಯಾವ್ದಾದ್ರು ಹಬ್ಬ ಅಂತಂದ್ರೆ ನಮಗೆ ನೋಡಕ್ ಹೇಳಕ್ಕಾಗೋದಿಲ್ಲ, ಆದ್ರೆ ಇದೊಂಥರ ದೊಡ್ಡ ಹಬ್ಬನೇ ಅಂತ ಹೇಳ್ಬೋದು ನಾವು.
ದೀಪಾವಳಿ, ದಸರಾ ಸೆಲೆಬ್ರೇಷನ್ ಮಾಡ್ತಾರೆ. ಫ್ಯಾನ್ ಸೆಲೆಬ್ರೇಷನ್ ಮುಂದೆ ಯಾವ ಹೀರೋಗಳು ಈ ತರ DAVANGERE ಮಾಡಿಲ್ಲ. ತುಂಬಾ ಅದ್ಭುತ, ತುಂಬಾ ಅದ್ಭುತ. ಫ್ಯಾನ್ ಸುದೀಪ್ ಅವರು ಅಷ್ಟು ಸೆಲೆಬ್ರೇಷನ್ ಮಾಡ್ತಾ ಇಲ್ಲ ಗೊತ್ತಿಲ್ಲ ಅನ್ಸುತ್ತೆ. ಅಷ್ಟು ಫ್ಯಾನ್ ಅಷ್ಟು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಹಿಂದೆ ಯಾವ ಹೀರೋಗಳು ಮಾಡಿಲ್ಲ. ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನಮ್ಮ ಹೀರೋಗಳು ಏನ್ ಕಲಿಬೇಕು, ನಮ್ಮ ಫ್ಯಾನ್ಸ್ಗಳು ಏನ್ ಕಲಿಬೇಕಂದ್ರೆ, ಇನ್ನೊಬ್ರು ಫ್ಯಾನ್ಸ್ಗಳ ಬಗ್ಗೆ ಮಾತಾಡೋದು ಬಿಟ್ಟು ಆರಾಮ ಎಂಜಾಯ್ ಮಾಡ್ಬೇಕು, ಖುಷಿ ಪಡ್ಬೇಕು. ಅದೇ ಈ ಫಿಲಮ್ ಬಗ್ಗೆ ಈಗ ನಾಳೆ ರಿವ್ಯೂ ಬರುತ್ತೆ.
ಒಟ್ಟಾರೆ ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ತೆರೆ ಕಾಣಲಿಕ್ಕೆ ಕ್ಷಣಗಣನೆ ಶುರುವಾಗಿದೆ. ಆರಂಭದಲ್ಲಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಇನ್ನು ಬೆಳಗಿನ ಜಾವ ತೆರೆ ಕಾಣುವ ಸಮಯದಲ್ಲಿ ಇನ್ನೆಷ್ಟು ಸಂಭ್ರಮಿಸಲಿದ್ದಾರೆ. ಒಂದು ತಗಂತೀನಿ ಸರ್ ಟೇಕ್. ಒಟ್ಟಾರೆ ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ತೆರೆ ಕಾಣಲಿಕ್ಕೆ ಕ್ಷಣಗಣನೆ ಶುರುವಾಗಿದೆ. ಆರಂಭದಲ್ಲಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ.
ಇಲ್ಲ ನಕ್ಕಿ, ಇಲ್ಲ ನಕ್ಕಿ ತಿರುಗಿಸಿಲ್ಲ ತಂದು.
ಸ್ಪೆಷಲ್ ಆಫೀಸರ್ ಆಗಿ ಅಪಾಯಿಂಟ್ ಮಾಡ್ತಾ ಇದ್ದೀನಿ.
ಬ್ಯಾನರ್ Once again. Kichcha Kichcha ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ಗೆ, ಅಭಿನಯ ಚಕ್ರವರ್ತಿ ಕಿಚ್ಚ ಬಾದ್ಶಾ ಸುದೀಪ್ ಅಣ್ಣಂಗೆ, ಬಾದ್ಶಾ ಕಿಚ್ಚ ಸುದೀಪ್ ಅಣ್ಣಂಗೆ, ದಾವಣಗೆರೆ ಕಿಚ್ಚ ಸುದೀಪ್ ಅಣ್ಣಂಗೆ.